ಸಂತೆಕೆಲ್ಲೂರು ಪೂಜ್ಯ ಶ್ರೀ ಲಿಂಗೈಕ್ಯ ಶಟಸ್ಥಲ ಬ್ರಹ್ಮ ಮಹಂತ ಶಿವಾಚಾರ್ಯರು ಮೂವತ್ನಾಲ್ಕನೇ ಪುಣ್ಯ ಸ್ಮರಣೋತ್ಸವ ಜಂಗಮ ಮಕ್ಕಳಿಗೆ ಅಯ್ಯಾಚಾರ. ಮಸ್ಕಿ ತಾಲೂಕಿನ ಸಂತೆಕಲ್ಲೂರು ಗ್ರಾಮದಲ್ಲಿ ಶ್ರೀ ಪೂಜ್ಯ ಲಿಂಗೈಕ್ಯ ಮಹಂತ ಶಿವಾಚಾರ್ಯ ಮೂವತ್ನಾಲ್ಕನೇ ವರ್ಷದ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮ ಜಂಗಮ ಮಕ್ಕಳಿಗೆ ಅಯ್ಯಾಚಾರ ಕಾರ್ಯಕ್ರಮಗಳನ್ನು ಜರುಗಿದವು. ಬೆಳಗಿನ ಜಾವ ಶುಭ ಮುಹೂರ್ತದಲ್ಲಿ ಶಟಸ್ಥಲ ಬ್ರಹ್ಮ ಪೂಜ್ಯರು ಮಹಂತ ಶಿವಾಚಾರ್ಯರ ನೇತೃತ್ವದಲ್ಲಿ ಕರ್ತಗದ್ದುಗೆ ರುದ್ರ ಅಭಿಷೇಕ, ಮಹಾಮಂಗಳಾರತಿ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ನಾಡಿನ ಪೂಜ್ಯರು, ಹೆಬ್ಬಾಳ ಪೂಜ್ಯರು, ಚಿತ್ರಾಲಯ ಪೂಜ್ಯರು ಸೇರಿದಂತೆ ಪೂಜ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಅನ್ನಪ್ರಸಾದ ನಾಡಿನ ಭಕ್ತರು ಪ್ರಸಾದ ಮಾಡಿದ್ರು. ಭಕ್ತರು ಸೇವೆ ಸಲ್ಲಿಸಿದ್ರು. ನಾಡಿನ ಭಕ್ತರು ಭಾಗವಹಿಸಿ ಗುರುವಿನ ಕೃಪೆಗೆ ಪಾತ್ರರಾಗಿದ್ದಾರೆಂದು ಶ್ರೀಮಠದ ವ್ಯವಸ್ಥಾಪಕರು ಬಸವರಾಜ ಸ್ವಾಮಿ ಹಿರೇಮಠ್ ಅವರು ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ವರದಿ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಅಂತರಗಂಗೆ.